Karwar ತಾಲೂಕಿನ ದೇವಬಾಗ್ ಸಮುದ್ರ ತೀರದಲ್ಲಿ ಕಡಲಾಮೆಗಳು ಇಟ್ಟಿದ್ದ ಮೊಟ್ಟೆಗಳಿಂದ ಹೊರಬಂದ ಮರಿಗಳನ್ನು ಮಂಗಳವಾರ ಅರಣ್ಯ ಇಲಾಖೆ ಅಧಿಕಾರಿಗಳು, ಮಕ್ಕಳು, ಸಾರ್ವಜನಿಕರು ಸೇರಿ ಕಡಲಿಗೆ ಬಿಟ್ಟು ಸಂಭ್ರಮಿಸಿದ್ರು.
ಪ್ರತಿಯೊಂದು ತಡಿಲಿಕ್ಕಾಗ್ತದೆ. ಕದ ಈ ಅಧಿಕಾರಿಗಳು ಮತ್ತು ನಾವೆಲ್ಲರೂ ಕೂಡಿ ಇವತ್ತು ಈ ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಒಂದು ಶುಭ ಸಂದರ್ಭ. ಏನಂದರೆ ಮೊಟ್ಟೆ ಆಮೆ ಮರಿ ಯಾರೂ ನೋಡಲಿಲ್ಲ, ಮೊಟ್ಟೆ ಅಷ್ಟು ನೋಡಿಲ್ಲ. ಈ ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿ.
ದೇವಬಾಗ ಕಡಲ ತೀರದಲ್ಲಿ ಕಳೆದ ಡಿಸೆಂಬರ್ ಹದಿನಾರರಂದು ಆಲಿವ್ ರಿಡ್ಲೆ ಪ್ರಭೇದದ ಕಡಲಾಮೆ ತೊಂಬತ್ತೈದು ಮೊಟ್ಟೆಗಳನ್ನು ಇರಿಸಿತ್ತು. ಈ ಪೈಕಿ ನಲವತ್ತೇಳು ಮೊಟ್ಟೆಗಳಿಂದ ಹೊರಬಂದ ಮರಿಗಳ ಮೊದಲ ಗುಂಪು ಇದಾಗಿದ್ದು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್ ನೇತೃತ್ವದಲ್ಲಿ ಮರಿಗಳನ್ನ ಸಮುದ್ರಕ್ಕೆ ಸೇರಿಸಲಾಯಿತು. ಇದು ಕಾರವಾರ ಕೋಸ್ಟಲ್ ಮತ್ತು ಮರೀನ್ ವಿಭಾಗದಲ್ಲಿ ಕಡಲಾಮೆ ಮೊಟ್ಟೆಗಳಿಂದ ಹೊರಗಡೆ ಬಂದ ಈ ವರ್ಷದ ಮೊದಲ ಕಡಲಾಮೆ ಮರಿಗಳಾಗಿದ್ದು, ಅಧಿಕಾರಿಗಳು ಮತ್ತು ಮಕ್ಕಳು, ಸಾರ್ವಜನಿಕರು ಸೇರಿ ಮರಿಗಳನ್ನ ಕಡಲ ತೀರದಲ್ಲಿ ಸಮುದ್ರಕ್ಕೆ ಬಿಟ್ಟು ಖುಷಿಪಟ್ರು.
ತೊಂಬತ್ತೈದು ಮೊಟ್ಟೆಗಳಲ್ಲಿ ನಲವತ್ತೇಳು ಮರಿಗಳು ಹೊರಬಂದಿದ್ದು, ಇನ್ನುಳಿದ ಮರಿಗಳು ಹೊರಬರಬೇಕಾಗಿದೆ. ಕಳೆದ ಬಾರಿ ಕರಾವಳಿಯ ನಲವತ್ನಾಲ್ಕು ಕಡೆಗಳಲ್ಲಿ ಆಲಿವ್ ರಿಡ್ಲೆ ಪ್ರಭೇದದ ಆಮೆಗಳ ಗೂಡುಗಳು ಪತ್ತೆಯಾಗಿದ್ದವು. ಈ ಬಾರಿ ಇಪ್ಪತ್ತಾರು ಕಡೆಗಳಲ್ಲಿ ಮೊಟ್ಟೆಗಳನ್ನು ಇರಿಸಿದ್ದು, ಫೆಬ್ರವರಿ ಅಂತ್ಯದವರೆಗೆ ಇದು ಇನ್ನಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸಿಎಫ್ ಜಯೇಶ್ ಕೆಸಿ, ಆರ್ಎಫ್ಒಗಳಾದ ಗಜಾನನ್ ನಾಯ್ಕ್, ಭವ್ಯ ನಾಯ್ಕ್, ಪ್ರಮೋದ್ ನಾಯ್ಕ್, ಜಿಲ್ಲಾ ಮೀನು ಹೋರಾಟ ಫೆಡರೇಷನ್ ಅಧ್ಯಕ್ಷ Raju Tandel, J L and R N P R Naik ಮತ್ತು ಸಿಬ್ಬಂದಿಗಳು, ಕಡಲ ಜೀವಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕ ಶಿವಕುಮಾರ್ ಹರಗಿ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಚಂದ್ರಶೇಖರ್ ಕಟ್ಟಿಮನಿ, ಪ್ರಕಾಶ್ ಯರಗಟ್ಟಿ ಇದ್ದರು.
ಸೊ ಇವತ್ತು ನಾವು ಕನ ಕಾರವಾರ ಅರಣ್ಯ ವಿಭಾಗದಲ್ಲಿ ಆಮೆಗಳನ್ನ ಸಂರಕ್ಷಣೆ ಅಧ್ಯಯನವಾಗಿ ಇವತ್ತು ಮೊದಲನೇ ಮ ಇವತ್ತು ಮೊದಲನೇ ಗ್ರೂಪು ಅಂತ ಏನು ಹೇಳ್ತೀವಿ ನಾವು. ಸೊ ಇದು ಹದಿನಾ ಹನ್ನೆರಡನೇ ತಾರೀಕು ಅಲ್ಲ ಹದಿನಾರನೇ ತಾರೀಕು ಮೊಟ್ಟೆ ಇಟ್ಟಿತ್ತು. ಸುಮಾರು ಒಂದು ನಲವತ್ತೈದರಿಂದ ಐವತ್ತು ದಿನಗಳಾದಮೇಲೆ ಅದು ಹ್ಯಾಚ್ಲಿಂಗ್ ಆಗ್ತವೆ, ಅದು ಗೂಡು ಬರ್ತದೆ. ಇವತ್ತು ಮೊದಲನೇದೊಂದು ಬಂದಿದೆ. ಸೊ ಒಂದು ಜನರ ಒಂದು ಪಾರ್ಟಿಸಿಪೇಷನ್ ಇದರಲ್ಲಿ ನಾವು ಇವತ್ತು ಹ್ಯಾಚ್ಲಿಂಗನ್ನು ರಿಲೀಸ್ ಮಾಡಿದ್ವಿ. ಈಗ ಆಲ್ರೆಡಿ ಒಂದು ನಲವತ್ತೆರಡು ಮೊಟ್ಟೆಗಳು ಹ್ಯಾಚ್ಲಿಂಗ್ ಆಗಿ ಅದನ್ನು ಸಮುದ್ರಕ್ಕೆ ಬಿಟ್ಟಿದ್ದೀವಿ. ಸುಮಾರು ಒಂದು ತೊಂಬತ್ತಾರು ಮೊಟ್ಟೆಗಳಿತ್ತು ಅಂತ ಹೇಳಿತ್ತು. ಪ್ರಾಬಬ್ಲಿ ಯೂಶ್ವಲಿ ಏನಾಗುತ್ತೆ ಅಂತಂದರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಹ್ಯಾಚ್ಲಿಂಗ್ ಆಗುತ್ತೆ. ಸೊ ಈಗ ನೋಡಿದ್ರೆ ನಮಗೆ ಒಂದು ನಲ್ವತ್ತು ಪರ್ಸೆಂಟ್ ಹ್ಯಾಚ್ಲಿಂಗ್ ಇದೆ. ಇನ್ನು ಸಂಜೆ ಒಳಗಡೆ ಇನ್ನೊಂದಷ್ಟು ಹ್ಯಾಚ್ಲಿಂಗ್ ಆಗ್ಬೋದು ಅದನ್ನು. ಸೊ ಅದನ್ನು ಹಾಗಾಗಿ ಬಟ್ ಬಂದಂಥ ಮೊಟ್ಟೆಗಳನ್ನು ರಿಲೀಸ್ ಆಗಿ ಹಾಗೆ ರಿಲೀಸ್ ಮಾಡ್ತೀವಿ ನಾವು ಅದನ್ನು. ಇದು ಈ ವರ್ಷದ ಫಸ್ಟ್ ಬ್ಯಾಚ್ ಇದು. ಹೌದು, ಪ್ರತಿ ವರ್ಷವೂ ಏನಾಗಿತ್ತು, ಲಾಸ್ಟ್ ಇಯರ್ ಫಾರ್ಟಿ ಫೋರ್ ಇತ್ತು. ಈ ವರ್ಷ ಈಗ ಈಗ ಈ ಸದ್ಯದ ಪರಿಸ್ಥಿತಿಗೆ ಇಪ್ಪತ್ತಾರು ಇದೆ. ಎಗೇನ್ ಇದು ಇನ್ನೂ ಒಂದು ತಿಂಗಳು ಅಷ್ಟು ಮೊಟ್ಟೆಗಳು ಆಮೆ ಆಮೆ ಮೊಟ್ಟೆ ಇಡಲಿಕ್ಕೆ ಬರ್ತದೆ. ಅಂದರೆ ಫೆಬ್ರವರಿ ಕಂಪ್ಲೀಟ್ ಬರುತ್ತೆ. ಅದು ಲಾಸ್ಟ್ ಒಂದು ಮೇವರೆಗೂ ಹ್ಯಾಚ್ಲಿಂಗ್ ಆಗ್ತಾನೆ ಇರ್ತದೆ. ಹೋಪ್ಫುಲ್ಲಿ ಲಾಸ್ಟ್ ಇಯರ್ ನಲ್ವತ್ನಾಲ್ಕು ಇತ್ತು ಅಂದರೆ ಈ ವರ್ಷ ಇನ್ನೂ ಸ್ವಲ್ಪ, ಯಾಕಂದರೆ ಜಾಸ್ತಿ ಪೆರಂಬುಲೇಟ್ ಮಾಡ್ತಾಯಿದ್ದಾರೆ ಮತ್ತು ಜಾಸ್ತಿ ವಿಜಿಲೆಂಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಂಬರ್ ಆಫ್ ನೆಸ್ಟಿಂಗ್ ಸೈಟ್ ಜಾಸ್ತಿ ಆಗ್ಬೋದು ಅಂತ ಒಂದು ಇದಿದೆ ನಮ್ಗೆ ಹೋಪ್ಸ್ ಇದೆ. ಇದರಲ್ಲಿ ಎರಡು ಥರ ರಕ್ಷಣೆ ಮಾಡ್ತೀವಿ. ಒಂದು ಇನ್ಸಿಟ್ಯೂ ಕನ್ಸರ್ವೇಷನ್ ಮತ್ತು ಎಕ್ಸಿಟ್ಯೂ ಕನ್ಸರ್ವೇಷನ್ ಅಂತೇಳಿ. ಇನ್ಸಿಟ್ಯೂ ಕನ್ಸರ್ವೇಷನ್ ಅಂತ ಅಂತಂದರೆ ಆಮೆ ಮೊಟ ಆಮೆ ಎಲ್ಲಿ ಬಂದು ಮೊಟ್ಟೆ ಇಡುತ್ತಲ್ಲ ಅದೇ ಒಂದು ಪ್ರದೇಶದಲ್ಲಿ, ಅಂದರೆ ಆ ಒಂದು ಪ್ರದೇಶದಲ್ಲಿ ಯಾವುದೇ ರೀತಿ ಅದಕ್ಕೆ ನೀರು ಅಥವಾ ತೇವಾಂಶ ಕಡಿಮೆ ಆಗದೇ ಇದ್ದರೆ ಅಲ್ಲೇ ಅದೇ ಪ್ರದೇಶದಲ್ಲಿ ನಾವು ಅದಕ್ಕೆ ಒಂದು ಸುತ್ತ ಬೇಲಿಗಳನ್ನ ಹಾಕಿ ಕಬ್ಬಿಣದ ಬೇಲಿ ಹಾಕ್ಬಿಟ್ಟು ಅದನ್ನ ಪ್ರೊಟೆಕ್ಟ್ ಮಾಡ್ತೀವಿ. ಒಂದು ವೇಳೆ ಏನಾದರೂ ಇಂಟರ್ಟೈಡ್ ಝೋನು ಅಂದರೆ ಆ ಮೊಟ್ಟೆ ಏನಾದರೂ ಸ್ವಲ್ಪ ಸಮುದ್ರ ತೀರದಲ್ಲೇ ಇತ್ತು ಅಂದರೆ ಆ ಮೊಟ್ಟೆಗಳನ್ನ ಶಿಫ್ಟ್ ಮಾಡಿ ಎಕ್ಸಿಟ್ಯೂ ಕನ್ಸರ್ವೇಷನನ್ನು ಮಾಡೋದು ಮಾದರಿಯಲ್ಲಿ ಮಾಡ್ತೀವಿ. ಅಲ್ಲಿ ನೋಡಿರ್ಬೋದು ಹಿಂದೆ ತಮಗೆ ಆ ಥರ ಇದ್ರಲ್ಲಿ ಮಾಡಿದ್ವಿ. ಸೊ ಮ್ಯಾಕ್ಸಿಮಮ್ ನಾವು ಇನ್ಸಿಟ್ಯೂಗೆ ಪ್ರ ಇದು ಕೊಡ್ತೀವಿ, ಹೆಚ್ಚು ಆದ್ಯತೆ ಕೊಡ್ತೀವಿ. ಯಾಕಂತಂದರೆ ಅದರಲ್ಲಿ ಹೆಚ್ಚು ಪರ್ಸೆಂಟೇಜ್ ಆಫ್ ಹ್ಯಾಚ್ಲಿಂಗ್ ಜಾಸ್ತಿ ಆಗುತ್ತೆ ಅಂತ ಅಂತ ಅಂದ್ಬಿಟ್ಟು.
ಆ್ಯಕ್ಚುಲಿ ನಾವು ಶಿವಮೊಗ್ಗದಿಂದ ಬಂದಿರೋದು. ನಾವು ವರ್ಕಿಂಗ್ ಎಲ್ಲ ಬಂದು ಬ್ಯಾಂಗ್ಳೂರಲ್ಲಿ. ಈ ಥರ ಸಿಟಿಲಿ ಲೈಫಲ್ಲೆಲ್ಲ ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಸಾರ್ಟಿಗೆ ಬಂದಿದ್ವಿ. ಬಟ್ ಆದರೆ ನಮಗೆ ಇಂಥ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಸೊ ಇದೊಂದು ಒಳ್ಳೆ ಮೂವ್ ನೀವು ತೊಗೊಂಡಿರೋದು. ಈ ಥರನೇ ಮಾಡ್ತಾಯಿದ್ರೆ ಮುಂದೆ ನಮ್ಮದು ಇದು ಓಷನ್ ಏನಿದೆ, ನಮ್ಮದು ನೇಚರ್ ಏನಿದೆ, ಇದೆಲ್ಲ ಸೇವ್ ಆಗುತ್ತೆ. So good luck for the future. ಹಾಂ, ಈ ಥರ ಆಮೆ ಮರಿ ನಾವು ನೋಡಿರಲಿಲ್ಲ ಫಸ್ಟ್ ಆಫ್ ಆಲು. ಅದರಲ್ಲಿ ನಮಗೆ ಅದನ್ನ ಇಟ್ಕೊಂಡ್ಬಿಟ್ಟು ಬಿಡೋ ಅಂಥದ್ದೊಂದು ಆಪರ್ಚುನಿಟಿ ಸಿಕ್ಕಿದೆ. ಸೊ ಇದಕ್ಕೆ ಗ್ರೇಟ್ಫುಲ್ ಇದ್ದೀವಿ. ಅದು ಅವ್ರು ಹೇಳಿದ್ರು, ಈ ವರ್ಷದಲ್ಲಿ ಇದು ಮೊದಲನೇ ಸಲ ಮಾಡಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ನಾವು ಬಂದಾಗಲೇ ಇದಾಗಿರೋದ್ರಿಂದ ನಮಗೊಂದು ಒಳ್ಳೆ ಆಪರ್ಚುನಿಟಿ ಇದು ಅಂತ.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.